ಕಾಫಿನಾಡು ಚಿಕ್ಕಮಗಳೂರಿನಲ್ಲಿ ಪ್ರತಿಷ್ಠಿತ ವಾಹನ ಸಂಸ್ಥೆ ಕಿಯಾ ತನ್ನ ನೂತನ ಶೋರೂಮ್ ಆರಂಭಿಸಿದೆ. ಜಾನ್ಸಿ ಕಿಯಾ ಹೆಸರಿನ ಶೋರೂಮ್ ಅನ್ನು ಭಾನುವಾರ ಲೋಕಾರ್ಪಣೆಗೊಳಿಸಲಾಯಿತು. ಚಿಕ್ಕಮಗಳೂರು ನಗರದ ಹೊರವಲಯದಲ್ಲಿರುವ ರಿಂಗ್ ರೋಡ್ ಬಳಿ ಆರಂಭವಾಗಿರುವ ಶೋರೂಮ್ ಅನ್ನು ಬಿಜೆಪಿ ಮುಖಂಡ, ವಿಧಾನ ಪರಿಷತ್ ಸದಸ್ಯ ಸಿಟಿ ರವಿ ಉದ್ಘಾಟಿಸಿ ಶುಭ ಹಾರೈಸಿದರು.
ನಮ್ಮ ಬಹುಕಾಲ ಸ್ನೇಹಿತರಾಗಿರ್ತಕ್ಕಂಥ ರಾಘವೇಂದ್ರರವರು ಚಿಕ್ಕಮಗಳೂರು ಜಿಲ್ಲೆಯ ಜನರಿಗೆ ಸೇವೆ ಕೊಡೋ ದೃಷ್ಟಿಯಿಂದ ಕಿಯಾ ಶೋರೂಮನ್ನು ಚಿಕ್ಕಮಗಳೂರಿನಲ್ಲಿ ಉದ್ಘಾಟಿಸಿದ್ದಾರೆ. ಜಾನ್ಸಿ ಕಿಯಾ ಅದನ್ನು ಇವತ್ತು ಪ್ರಾರಂಭಿಸಿದ್ದೇವೆ. ಆ ಮೂಲಕ ನಮ್ಮ ಜಿಲ್ಲೆಯ ಜನರಿಗೆ ಉತ್ತಮ ಸೇವೆ ದೊರಕಲಿ. ನಾನು ಜಿಲ್ಲೆಯ ಜನರಲ್ಲಿ ವಿನಂತಿ ಮಾಡ್ತೇನೆ, ನೀವು ಕಾರ್ ಖರೀದಿ ಮಾಡಬೇಕಾದ್ರೆ ಮೊದಲ ಆದ್ಯತೆಯನ್ನು ಜಾನ್ಸಿ ಕಿಯಾಗೆ ಕೊಡಿ ಅಂಥೇಳಿ ವಿನಂತಿ ಮಾಡ್ತೇನೆ. ಯಾಕೆಂದರೆ ನಾವೆಲ್ಲ ಒಂದು ವೈಚಾರಿಕ ಪರಿವಾರಕ್ಕೆ ಸೇರಿದವರು. ಆ ಹಿನ್ನೆಲೆಯಲ್ಲಿ ಅವರಿಗೆ ವಿನಂತಿ ಮಾಡ್ತೇನೆ ಮತ್ತು ಈ ಒಂದು ಶೋರೂಮ್ನ ಉದ್ಘಾಟನೆ ಸಂದರ್ಭದಲ್ಲಿ ಶುಭ ಹಾರೈಕೆಯನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ.
ಸಂಸದ ಬಿ.ವೈ. ರಾಘವೇಂದ್ರ ಅವರ ಸುಪುತ್ರ ಸುಭಾಷ್ ಮಾಲೀಕತ್ವದ ಈ ಶೋರೂಮ್ ಗ್ರಾಹಕರಿಗೆ ಉತ್ತಮ ಸೇವೆಯನ್ನ ನೀಡುವ ಭರವಸೆ ವ್ಯಕ್ತಪಡಿಸಿದೆ. ಚಿಕ್ಕಮಗಳೂರಿನಲ್ಲಿ ಶೋರೂಮ್ ಅನ್ನು ಆರಂಭಿಸಬೇಕೆಂಬ ಕನಸು ಬಹಳ ದಿನಗಳಿಂದ ಇತ್ತು, ಅದು ಈಗ ಈಡೇರಿದೆ ಅಂತ ಸುಹಾಸ್ ಸಂತಸ ವ್ಯಕ್ತಪಡಿಸಿದ್ರು.
ಥರ್ಡ್ ಶೋರೂಮು ಚಿಕ್ಕಮಂಗ್ಳೂರಲ್ಲಿ. ನಿಮಗೆ ಗೊತ್ತಿದೆ ಚಿಕ್ಕಮಗಳೂರು ಎಷ್ಟು ಬ್ಯೂಟಿಫುಲ್ ಸಿಟಿ ಅಂತ, ಮತ್ತು ಎಷ್ಟು ರೆಸಾರ್ಟ್, ಸಿಕ್ಕಾಪಟ್ಟೆ ರೆಸಾರ್ಟ್ಸ್ ಎಲ್ಲ ಇದ್ದಾವೆ. ಅದೇ ರೀತಿ ನಾವು ಸ್ವಲ್ಪ ಇನ್ನೂ ಇಂಟೀರಿಯರ್ಸ್ ಚೆನ್ನಾಗಿ ಮಾಡಿ ಇಲ್ಲಿ ಕಸ್ಟಮರ್ಸಿಗೆ ಒಳ್ಳೆ ಸರ್ವಿಸ್ ಕೊಡೋಣ ಅಂತ ನಮ್ಮ ಮೋಟಿವ್ ಇತ್ತು. ಅದೇ ರೀತಿ ಒಂದು 2 ಮಂತ್ಸಲ್ಲಿ ಶೋರೂಮ್ ರೆಡಿ ಮಾಡಿ, ಮತ್ತು ಕಸ್ಟಮರ್ಸ್ ತುಂಬ ಡಿಮಾಂಡ್ ಇತ್ತು ಇಲ್ಲೊಂದು ಶೋರೂಮ್ ಓಪನ್ ಮಾಡಿ ಅಂತ, ಒಳ್ಳೆ ಸರ್ವಿಸ್ ಕೊಡಿ ಅಂತ. ನಾವು ಅಡ್ರೆಸ್ ಮಾಡಿ ಎಷ್ಟು ಬೇಗ ಅಷ್ಟು ಬೇಗ ಇಲ್ಲೊಂದು ಶೋರೂಮ್ ಓಪನ್ ಮಾಡಿದ್ದೀವಿ. ಅದೇ ಕಿಯಾ ಒಂದು ಪ್ರೀಮಿಯಂ ವೆಹಿಕಲ್ ಆಗಿದೆ. ತುಂಬ ಜನ, ತುಂಬ ಯೂತ್ ಕಸ್ಟಮರ್ಸ್ ಇದ್ದಾರೆ ನಮಗೆ. ಮತ್ತು ಆಲ್ಮೋಸ್ಟು ಶಿವಮೊಗ್ಗದಲ್ಲಿ ಒಂದು 40 ಟು 50 ವೆಹಿಕಲ್ಸ್ ಅಲ್ಲಿ ಪ್ರತಿ ತಿಂಗಳು ಕೊಡ್ತೀವಿ. ಅದೇ ರೀತಿ ದಾವಣಗೆರೆ ಅಷ್ಟೇ, ಒಂದು 40 ವೆಹಿಕಲ್ಸ್ ಅಲ್ಲಿ ಮೂವ್ ಆಗುತ್ತೆ. ಚಿಕ್ಕಮಗಳೂರು 20-25 ವೆಹಿಕಲ್ಸ್ ಮಾಡ್ಬೇಕಂತ ನಮ್ಮ ಪ್ಲ್ಯಾನ್ ಇದೆ. ನಮ್ಮ ಒಳ್ಳೆ ಟೀಮ್ ಇದ್ದಾರೆ ನಮಗೆ. ಶಿವಮೊಗ್ಗದಲ್ಲಿ ಒಳ್ಳೆ ಟೀಮ್ ಇದ್ದಾರೆ, ಒಳ್ಳೆ ಸೇಲ್ಸು ಸರ್ವಿಸ್ ಟೀಮ್ ಇದ್ದಾರೆ. ಅದೇ ರೀತಿ ಚೆನ್ನಾಗಿ ಮಾಡ್ಕೊಂಡು ಹೋಗಬೇಕು ಅಂತ ಪ್ಲ್ಯಾನ್ ಇದೆ ಇಲ್ಲಿ.
ಸರ್ವಿಸಲ್ಲಿ ಟಾಪ್ 10 ಇಂಡಿಯಾದಲ್ಲಿ.
ಮತ್ತು ಸರ್ವಿಸಲ್ಲಿ ನಮಗೆ ಈಗ ಕಿಯಾದಲ್ಲಿ, ಕಿಯಾ ಒಂದು ಆಲ್ಮೋಸ್ಟ್ ಒಂದು 300-400 ಶೋರೂಮ್ಸ್ ಇದೆ ಇಡೀ ಇಂಡಿಯಾದಲ್ಲಿ. ಬಟ್ ಆಲ್ಮೋಸ್ಟ್ ಟಾಪ್ 10ರಲ್ಲಿ ನಮ್ಮದು ಸರ್ವಿಸ್ ಟೀಮ್ ಯಾವಾಗಲೂ ರೆಕಗ್ನೈಸ್ ಆಗ್ತಾ ಇರುತ್ತೆ ಅಷ್ಟು ಕ್ವಾಲಿಟಿ ಸರ್ವಿಸಿಗೆ. ವಿತೌಟ್ ಎನಿ ಕಂಪ್ಲೇಂಟ್ಸು ಒಳ್ಳೆ ಸರ್ವಿಸ್ ಟೀಮ್ ನಮಗೆ ಹ್ಯಾಂಡಲ್, ಒಳ್ಳೆ ಕಸ್ಟಮರ್ ಸಪೋರ್ಟ್ ಕೊಡ್ತಾ ಇದ್ದಾರೆ. ಅದಕ್ಕೆ ಒಳ್ಳೆ ರೆಕಗ್ನಿಷನ್ ಇದೆ ಒಟ್ಟು.
ಬಿ.ವೈ. ರಾಘವೇಂದ್ರ ಅವರು ಕೇಕ್ ಕತ್ತರಿಸಿ ತಿನ್ನಿಸುವ ಮೂಲಕ ನೂತನ ಶೋರೂಮ್ ಕಾರ್ಯಾರಂಭದ ಖುಷಿಯನ್ನ ಹಂಚಿಕೊಂಡ್ರು. ಈ ವೇಳೆ ಕಿಯಾ ಸಂಸ್ಥೆಯ ಜಿಎಂ ಸುಹಾಸ್ ಅವರು ಕಿಯಾ ಕಾರುಗಳ ವಿಶೇಷತೆಗಳ ಬಗ್ಗೆ ತಿಳಿಸಿದ್ರು.
ನಾವು ಏನಕ್ಕೆ ಚಿಕ್ಕಮಗಳೂರು ಅನ್ನೋದನ್ನು ಚೂಸ್ ಮಾಡ್ಕೊಂಡ್ವಿ ಅಂತಂದರೆ, ಚಿಕ್ಕಮಗಳೂರು ಅಂದರೆ they are car lovers and they are very passionate about cars. And moreover ನಮ್ಮ ಕಿಯಾ ಪ್ರಾಡಕ್ಟ್ಸ್ಗಳಲ್ಲಿ ಚಿಕ್ಕಮಗಳೂರು ಜನತೆಗೆ ತುಂಬ ಏನಕ್ಕೆ ಇಷ್ಟ ಆಗುತ್ತೆ, ಆಗಬಹುದು ಅನ್ನೋದಾದರೆ, ಇಲ್ಲಿ SUV cars ಪ್ರಾಡಕ್ಟ್ಗಳು ತುಂಬ ಇರೋದ್ರಿಂದ ಆ್ಯಂಡ್ ಮೋರ್ ಓವರ್ SUV ಕಾರ್ಸ್ಗಳನ್ನ ತುಂಬ ಇಷ್ಟಪಡ್ತಾರೆ. ಆ್ಯಂಡ್ ಇಲ್ಲಿ ಟೆರೈನ್ ಅಥವಾ ಡರ್ಟ್ ಏನು ಇದು ನಡೆಯುತ್ತೆ, ಏನು what we call off roader and ಈವೆಂಟ್ಸ್ಗಳು ನಡೆಯುತ್ತೆ. ಆ್ಯಂಡ್ ಚಿಕ್ಕಮಗಳೂರು ಅಂದರೆ it is car and they are passionate about that. And ನಾವಿಲ್ಲಿ ನಿಮಗೇನು ಸರ್ವಿಸ್ ಕೊಡೋಕೆ ಬರ್ತಿದ್ದೀವಿ ಅಂತಂದರೆ, here we are a very very big group of 150 cars numbers ಅಂತ ಏನು ಹೇಳ್ತೀವಿ ಮಂತ್ಲಿ. ಶಿವಮೊಗ್ಗದಲ್ಲಿ ಹೆಡ್ ಆಫೀಸ್ ಇದೆ, ದಾವಣಗೆರೆಲಿ ಒಂದು ಬ್ರಾಂಚ್ ಓಪನ್ ಮಾಡಿದ್ದೀವಿ and Chikkamagaluru. And we are here with the 1S facility where there cars are available and 2S facility ಕೂಡ shortly we are coming up. ನಿಮ್ಮ ಸರ್ವಿಸಿಗೋಸ್ಕರ ನಾವು ಬರ್ತಾ ಇದ್ದೀವಿ. ಆ್ಯಂಡ್ ಇಲ್ಲಿ ಒಂದು ಜನತೆಗೆ ಏನು ರಿಕ್ವೆಸ್ಟ್ ಮಾಡ್ತೀನಿ ಅಂತಂದರೆ, ನೀವು ಬೇರೆ ಪ್ರಾಡಕ್ಟ್ಸ್ಗಳಿಗಿಂತ ಕಿಯಾ ಪ್ರಾಡಕ್ಟ್ಸಲ್ಲಿ ನಿಮಗೆ ಡಿಫ್ರೆಂಟಾಗಿ ಫೀಚರ್ಸ್ಗಳು ಅವೈಲೇಬಲ್ ಇದೆ. And moreover, ground clearance, the design, the features, ಪ್ರತಿಯೊಂದು ಪ್ರೀಮಿಯಂ ಕಸ್ಟಮರ್ಸ್ ಅಂತ ನಾವು ಚಿಕ್ಕಮಗಳೂರು ಟೆರಿಟರಿನ ನಾವು ಅಂದರೆ ಗ್ರೂಪ್ ಆಫ್ ಕಸ್ಟಮರ್ಸ್ನ ನಾವು ಕೆಟಗರೈಸ್ ಮಾಡ್ತೀವಿ. ಅದರಲ್ಲಿ ಚಿಕ್ಕಮಗಳೂರು, they stands as a top premium customers ಅಂತ ಕನ್ಸಿಡರ್ ಮಾಡ್ತೀವಿ. That's why we love Chikmagalur and that's why we are open here. Jhansi Kia management ಕಡೆಯಿಂದ ಆ್ಯಂಡ್ ಸ್ಟಾಫ್ಸ್ ಕಡೆಯಿಂದ we are here for your service ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಈ ವೇಳೆ ಮಾತನಾಡಿದ ರಾಘವೇಂದ್ರ, ಕಾಫಿನಾಡು ಮತ್ತು ತಮ್ಮ ನಡುವಿನ ನಂಟಿನ ಬಗ್ಗೆ ಇಂಟ್ರೆಸ್ಟಿಂಗ್ ವಿಚಾರಗಳನ್ನ ಹಂಚಿಕೊಂಡ್ರು.
ಕಿಯಾ ಡೀಲರ್ಶಿಪ್ ನಮಗೆ ಕೊಟ್ಟಿದ್ದಾರೆ ಅಂದರೆ ನಮ್ಮ ಬಗ್ಗೆ ವಿಶ್ವಾಸವನ್ನು ಇಟ್ಟು ನಮಗೆ ಕೊಟ್ಟಿರ್ತಾರೆ. ಹಾಗಾಗಿ ಅವರ ಒಂದು ಅಪೇಕ್ಷೆ ತಕ್ಕಂತೆ ನಾವೊಂದು ಶೋರೂಮ್ ಮಾಡ್ಬೋದು, ಶೋಕೇಸ್ ಮಾಡ್ಬೋದು, ಸರ್ವಿಸ್ ಸೆಂಟರ್ ಮಾಡ್ಬೋದು. ಆದರೆ ಇದ್ರ ಹಿಂದೆ ಸಾಕಷ್ಟು ಶ್ರಮ ಆ ಕಿಯಾ ಕಂಪ್ನಿ ಇರುತ್ತೆ. ಹಾಗಾಗಿ ಅವ್ರು ನಂಬ್ಕೊಂಡು ನಮ್ಮ ಹತ್ರ ಡೀಲರ್ಶಿಪ್ ಕೊಟ್ಟಾಗ ಆ ಕಂಪ್ನಿಗೂ ಕೂಡ ಅನ್ಯಾಯ ಆಗಬಾರ್ದು, ಮತ್ತು ನಂಬ್ಕೊಂಡಂಥ ಕಸ್ಟಮರ್ಸ್ಗೂ ಕೂಡ ಅನ್ಯಾಯ ಆಗಬಾರ್ದು. ಒಳ್ಳೆ ರೀತಿಯಿಂದ ಸರ್ವಿಸನ್ನು ನಾವು ಕೊಡಬೇಕಾಗತ್ತೆ. ಅದು ಬಂದಾಗ ಗುಡ್ ಸೆಲ್ಫಲ್ಲಿ ನಾವು ಅಟೆಂಡ್ ಮಾಡಬೇಕಾಗತ್ತೆ, ಕಳಿಸ್ಕೊಡ್ಬೇಕಾಗತ್ತೆ, ವೆಹಿಕಲ್ ಸರ್ವಿಸ್ ಮಾಡಬೇಕಾಗತ್ತೆ. ಬಂದು ತಪ್ಪು ತಿಳ್ಕೊಂಬೇಡಿ, ನಾವು ಇಲ್ಲಿ ಕೆಲಸ ಮಾಡ್ತಾ ಇರ್ತೀವಿ. ಒಂದು 20 to 30% drop out ಆಗ್ತಾ ಇರುತ್ತೆ, ಚೇಂಜಸ್ ಆಗ್ತಾ ಇರುತ್ತೆ ಇಲ್ಲಿಂದ ಇನ್ನೊಂದು ಶೋರೂಮು. ಯಾಕಂದ್ರೆ ಒಂದು ನಮಗೆ ಗುರುತಿಸಿ ನಿಮಗೆ ಸೀನಿಯರಿಟಿ, ನಿಮ್ಮ ಎಕ್ಸ್ಪೀರಿಯನ್ಸನ್ನು ಅಪ್ಗ್ರೇಡ್ ಮಾಡಲಿಕ್ಕೆ ಈ ಒಂದು ಸಂಸ್ಥೆ ನಿಮ್ಮ ಜೊತೆ ಇರುತ್ತೆ. ಹಾಗಾಗಿ ಇಲ್ಲಿ ನಾವು ಒಂದು ತುತ್ತು ಊಟ ಮಾಡಿ ಇನ್ನೊಂದು ಸಂಸ್ಥೆಗೆ ನಾನು ಊಟ ಮಾಡ್ಲಿಕ್ಕೆ ಹೋಗ್ತೀವಿ ಅನ್ನೋದು ತಪ್ಪದು. ಹಾಗಾಗಿ ಇಲ್ಲಿ ಏನು ಬೇಕು ಇಲ್ಲೇ ನಿಮ್ಮ ಸುಭಾಷ್ ಹತ್ರ, ಮೇಡಮ್ ಹತ್ರ ಮಾತಾಡಿಕೊಂಡು ಏನಾಗಬೇಕು ಇಲ್ಲೇ ಗಮನಿಸಿ. ಯಾಕಂದ್ರೆ ನಮ್ಮೆಲ್ಲರದ್ದು ಕೂಡ ರೆಸ್ಪಾನ್ಸಿಬಿಲಿಟಿ ಹೆಚ್ಚಿಗೆ ಇದೆ. ಹಾಗಾಗಿ ನಾವು ನಮ್ದಂಥ ಸಂಸ್ಥೆಗೆ ಅನ್ಯಾಯ ಮಾಡದೆ ನೀವು ಕೂಡ ಸಂತೋಷವಾಗಿರಿ, ಗ್ರಾಹಕರು ಕೂಡ ಸಂತೋಷವಾಗಿರಂಗೆ ನೋಡ್ಕೊಳ್ಳಿ, ಸಂಸ್ಥೆಯು ಕೂಡ ಗುಡ್ will ಅನ್ನು ತರುವಂಥ ಕೆಲಸ ನೀವು ಮಾಡಿ. ಯಾಕಂದರೆ ನಾವೆಲ್ಲರೂ ಕೂಡ ಸಾರ್ವಜನಿಕ ಕ್ಷೇತ್ರದಲ್ಲಿರೋದ್ರಿಂದ ನಮ್ಮ ಕೆಲಸದಲ್ಲಿ ನಾವು ಇರ್ತೀವಿ. ನಾವೇನಾದರೂ ಕೂಡ ಉದ್ಘಾಟನೆ ಒಂದು ಬರ್ಬೋದು ಅಷ್ಟೇ, ನಿಮಗೆ ಇನ್ನು ಟೇಕ್ ಆಫ್ ಮಾಡ್ಕೊಂಡು ತೊಗೊಂಡು ಹೋಗೋ ಜವಾಬ್ದಾರಿ ನಿಮ್ಮದಿದೆ. ಹಾಗಾಗಿ ನೀವು ಯಾರು ಕೂಡ ಎಂಪ್ಲಾಯೀಸ್ ಅಲ್ಲ, one of the partners of this institution.
ಉದ್ಯಮಿ ಕಿಶೋರ್ ಹೆಗ್ಡೆ, ಮಾಜಿ ಶಾಸಕ ಎಂಪಿ ಕುಮಾರಸ್ವಾಮಿ, ಜಿಲ್ಲಾ ಬಿಜೆಪಿ ಅಧ್ಯಕ್ಷ ದೇವರಾಜ್ ಶೆಟ್ಟಿ ಸೇರಿದಂತೆ ಹಲವು ಮುಖಂಡರು ಈ ವೇಳೆ ಖುಷಿಯ ಕ್ಷಣದಲ್ಲಿ ಭಾಗಿಯಾದರು. ಶೋರೂಮ್ ಕಾರ್ಯಾರಂಭ ಮಾಡಿದ ಮೊದಲ ದಿನವೇ ಇಬ್ಬರು ಗ್ರಾಹಕರು ಕಿಯಾ ಕಾರು ಖರೀದಿಸಿ ಖುಷಿಪಟ್ಟರು.
ಮೊದಲನೇದಾಗಿ ನಾನು car delivery ತಗೊಂಡಾಗ ನಮಗೆ ತುಂಬ ಖುಷಿ ಆಗ್ತಾಯಿದೆ.
Yes
ಅಂದರೆ ಕಿಯಾ ಗಾಡಿನೇ ತಗೋಬೇಕು ಅಂತ ನನಗೆ ಭಾರಿ ಆಸೆ ಆಯಿತು.
yes sir.
ಅದರಲ್ಲಿ ಗಾಡಿ ತಗೊಂಡಿದ್ದೀನಿ. ತುಂಬ ಅಂದರೆ ತುಂಬ ಖುಷಿ ಆಗ್ತಿದೆ. ಆದರೂ ಇವತ್ತು ಇನಾಗ್ರೇಷನ್ ಟೈಮಲ್ಲಿ ಗಾಡಿ ತಂತಿರೋದು ಇನ್ನೂ ತುಂಬ ಖುಷಿಯಾಗಿದೆ ಸರ್.
ಓಕೆ, ಅಂದರೆ ಇಲ್ಲೇ ತಗೋಬೇಕು ಹಾಗೇನಾರು ಇತ್ತಾ ಅಥವಾ ಕಿಯಾನೇ ನನಗೆ ಬೇಕು ಅನ್ನೋ?
ಇಲ್ಲ ಸರ್, ನಾನು ಶಿವಮೊಗ್ಗದಲ್ಲಿ ಹೋಗಿದ್ದೆ.
ಹಾಂ ಹಾಂ.
ಅವ್ರು ಇಲ್ಲಿಗೆ ರೆಫರೆನ್ಸ್ ಮಾಡಿದರು. ಇಲ್ಲೇ ಗಾಡಿ ಕೊಡ್ತಾರೆ, ಒಂದು 4 ದಿವಸ ಲೇಟ್ ಆದರೂ ಪರವಾಗಿಲ್ಲ, ಓಪನಿಂಗ್ ಇದೆ ಸರ್, ರಾಘವೇಂದ್ರ ಸರ್ ಎಲ್ಲ ಬರ್ತಾರೆ ಅಂತ ಹೇಳಿದರು. ಸಿ.ಟಿ.
ಓಕೆ ಓಕೆ.
ರವಿ ಸರ್ ಎಲ್ಲ ಬರ್ತಾರೆ ಅಂದರು. ಹಾಗಾಗಿ ನಾನು ಇವತ್ತು ಡೆಲಿವರಿ ತಗೊಂಡಿದ್ದೀನಿ ಸರ್.
ಏನು ಸರ್ ಕಿಯಾದಲ್ಲಿ ಏನದು ವೆರಿ?
ಸರ್, ಗಾಡಿ ಲುಕ್ಕು ಚೆನ್ನಾಗಿದೆ, ಪರ್ಫಾರ್ಮೆನ್ಸು ಕೇಳಿ ಒಂದು 4 ಜನ ವಿಚಾರಿಸಿ ನಾನು ತಗೊಂಡಿರೋದು.
ಹ್ಞೂ. Okay okay.
ನಾನೇನು ಹಾಗೆ ತಗೊಂಡಿಲ್ಲ, Drive ಮಾಡಿ ನೋಡಿ ಎಲ್ಲ ನೋಡಿ ತಗೊಂಡಿದ್ದೀನಿ ಸರ್.
ಒಂದು ಕಾರ್ ತಗೊಳ್ತಾ ಇರೋದು ಮೊದಲನೇ ಖುಷಿ.
Yes sir.
ಯಾವುದೇ ಒಂದು ಲೈಫಲ್ಲಿ ಒಂದು ಡ್ರೀಮ್ ಫುಲ್ಫಿಲ್ ಆಗಿದೆ ಅನ್ನೋದು. ಮತ್ತು ಕಿಯಾ ಬಗ್ಗೆ ನಾವು ಹೇಳ್ಬೇಕಂದ್ರೆ ಆಲ್ರೆಡಿ ಈಗ 3 ಬ್ರಾಂಚಸ್ ಇದೆ, ಶಿವಮೊಗ್ಗ, ಚಿತ್ರದುರ್ಗ, ದಾವಣಗೆರೆ.
Yes sir.
Next ಇವಾಗ ಇವತ್ತಿನ ದಿನ ಚಿಕ್ಕಮಂಗ್ಳೂರಲ್ಲಿ ಓಪನ್ ಆಗಿದೆ. ಒಳ್ಳೆ ಸರ್ವಿಸ್ ಇದೆ. ಗಾಡಿ ಬಗ್ಗೆ ಆಗಲಿ ಮತ್ತು ಕಂಪ್ನಿ ಬಗ್ಗೆ ಆಗಲಿ ಒಳ್ಳೆ ಒಪಿನಿಯನ್ ಇದೆ. ಸರ್ವಿಸ್ ವಿಚಾರ ಏನೇ ಒಂದಿತ್ತು ಅಂದರೂ ಒಳ್ಳೆ ಒಪಿನಿಯನ್ ಇದೆ ಮುಂಚೆಯಿಂದನೂ. ನಾವೆಲ್ಲ ಗಾಡಿಗಳನ್ನು ನೋಡಿ ಆಲ್ಮೋಸ್ಟ್ ಫೈನಲೈಸ್ ಮಾಡಿದ್ದು ಝಾನ್ಸಿಲಿ ಕಿಯಾ ಒಂದೇ.
ಹ್ಞೂ.
ಆಲ್ರೆಡಿ ಫಸ್ಟ್ ಅಪ್ರೋಚ್ಗೆ ನಾವು ಆಲ್ರೆಡಿ ಇದಾಗ್ಬಿಟ್ಟು, ಸೊ ಝಾನ್ಸಿ ಕಿಯಾಗೆ ಆಲ್ the best ಹೇಳೋಕ್ಕೆ ಇಷ್ಟಪಡ್ತೀನಿ ಈ ಮೂಲಕ.
ಓಕೆ.
ಓಕೆ, ನಮ್ಮ ಫ್ಯಾಮಿಲಿಯಲ್ಲಿ ಮತ್ತು ಇಂಡಿವಿಜುವಲ್ ನನಗೆ ಮತ್ತು ನಮ್ಮ ಫ್ರೆಂಡ್ ಸರ್ಕಲ್ಗೆ ತುಂಬ ಖುಷಿಯಾಗಿದೆ.